ಬನ್ನಿ ಸ್ವಾಮಿ, ಇದೇನಿದು ಕೈಯಲ್ಲಿ ಕಾಯಿಪಲ್ಯವನ್ನು ಹಿಡಿದುಕೊಂಡು ಬಂದಿದ್ದೀರಲ್ಲ?
ಇದು ಭೂಮಿ ತಾಯಿ ನನಗೆ ನೀಡಿದ ಬಂಗಾರದ ಫಸಲು ಕಣೆ, ತಗೊಳ್ಳೆ.
ಅಂದರೆ ಇದೇನು?
ಈ ವರ್ಷವಂತೂ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ.
ಅಂದರೆ ಕಾಯಿಪಲ್ಯ ಫಸಲಿಗೆ ಬಂದು ಈ ವರ್ಷ ಈ ರೈತನನ್ನ ಕೈ ಹಿಡಿದಿದೆ ಅಂತ ಹೇಳ್ತಾ ಇದ್ದೀರಾ ಸ್ವಾಮಿ ನೀವು?
ಅನ್ನೋದೇನಿದೆ ಮಂಗಳ, ಬದನೆಕಾಯಿಗೆ ಕೆಜಿಗೆ 80 ರೂಪಾಯಿ, ಚವಳೆಕಾಯಿಗೆ 100 ರೂಪಾಯಿ, ಟೊಮೊಟೊಗೆ 150, ಹಸಿಮೆಣಸಿನಕಾಯಿಗೆ 120. ಇದರಂತೆ ಪ್ರತಿದಿನ ನನಗೆ 8,000 ಗಳಿಕೆಯಂತೆ ನಾ ಒಂದೇ ತಿಂಗಳಲ್ಲಿ ಸವಕಾರನಾಗಿ ಬಿಡುವೆ ಮಂಗಳ.
ಸ್ವಾಮಿ,
ಏಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಆದರೆ ನಿಮ್ಮ ಜೀವನ ಇದೇ ರೀತಿಯಲ್ಲಿ ಕಷ್ಟದಲ್ಲಿ ಹೊಲದಲ್ಲಿ ದುಡಿತಾ ಇದ್ದರೆ ಹೀಗೆ ಇದನ್ನು ನೋಡುವುದು ಸಹಿಸಿಕೊಳ್ಳಲು ಈ ರೈತನ ಬಂದು ಬರೇ ಮಣ್ಣಿನಲ್ಲಿ ಇಷ್ಟೊಂದು ಕಷ್ಟವನ್ನು ಪಡುವಂತ ಆಗ್ತಾ ಇದೆಯಲ್ಲ ಅಂತ ದುಃಖವಾಗ್ತಾ ಇದೆ ಸ್ವಾಮಿ.
ಹೇ ಹುಚ್ಚಿ, ಈ ರೈತ ಹುಟ್ಟಿದ್ದೇ ಕಷ್ಟವೆಂಬ ನಗಕ್ಕೆ ಹೆಗಲು ಕೊಟ್ಟು, ಸುಖವೆಂಬ ಉಡಿ ಕಟ್ಟಿ, ಸಂತೋಷವೆಂಬ ಉತ್ತಿ ಬಿತ್ತಿ ಬೆಳೆಯೋಕೆ ಕಣೆ. ಎಲ್ಲಿ ನಗು, ನೀ ನಕ್ಕರೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ.
ಅಂದರೆ
ಅಳುವಾಗ ನೀನು ಅರುಣೋದಯದ ಹೂವಿನಂತೆ ಮುದ್ದಾಗಿ ಕಾಣ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ ಕಣೆ.
ಸ್ವಾಮಿ, ನಿಮ್ಮಂತ ಪತಿದೇವರನ್ನು ಪಡೆಯಬೇಕಾದ್ರೆ ನಾನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೇನೋ ಅನಿಸ್ತಾ ಇದೆ ಸ್ವಾಮಿ. ನಿಮ್ಮಂತವರನ್ನು ಪಡೆಯಬೇಕಾದ್ರೆ ನಾನೇ ಭಾಗ್ಯಶಾಲಿ ಸ್ವಾಮಿ, ನಾನೇ ಭಾಗ್ಯಶಾಲಿ.
ನೀ ನನಗಷ್ಟೇ ಮಂಗಳ, ನಿನ್ನ ಪ್ರತಿಯೊಂದು ಮಾತುಗಳು ನನಗೆ ಕಡಲ ಮುತ್ತಿನಂತೆ, ಶಿಲಾಬಾಲಿಕೆಯ ಕೆತ್ತನೆಯಂತೆ ತುಂಬಾ ಬೆಲೆ ಬಾಳುವಂತಾಗಿರುತ್ತವೆ. ನಿನ್ನಂತವಳನ್ನು ಪಡೆದವನು ನಾನೇ ಧನ್ಯನಲ್ಲವೇ?
ಅಂದಾಗ ಆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬ ನಾಡುಡಿಯ ಮಾತನ್ನು ನೀವು ಕೇಳಿದವೇ? ಈಗಿನ ಕಾಲದಲ್ಲಿ ಆ ರೈತ ನಕ್ಕರೆ ಕೂಡ ಜಗವೆಲ್ಲ ಸಕ್ಕರೆ ಅನ್ನುವಂತೆ ಆಗ್ತಾ ಇದೆ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿಗಳೇ ನನ್ನ ಉಸಿರು. ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು. ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲರೂ ಬರೀ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಎಮ್ಮರದಂತೆ ಬದುಕಬೇಕು. ಅದುವೇ ಜೀವನ.
ಸ್ವಾಮಿ, ಈ ನಿಮ್ಮ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತ? ನಿಮ್ಮನ್ನು ಎಷ್ಟು ಹೊಗಳಿ ಕೊಂಡಾಡಿದರೂ ಮನಸ್ಸಿಗೆ ನೆಮ್ಮದಿನೇ ಇಲ್ಲದಂತಾಗ್ತಾ ಇದೆ ಸ್ವಾಮಿ.
ಹಾ, ಹೊತ್ತಾಯ್ತು, ಬೇಗನೆ ಒಳಗಡೆ ಬನ್ನಿ. ನಾನು ಬಿಸಿಯಾದ ನೀರು ಕಾಸಿದ್ದೇನೆ, ಸ್ನಾನ ಮಾಡುವಿರಂತೆ.
ನಿಲ್ಲೇ ನನ್ನ ಚಿನ್ನ, ಈ ಸಂತಸದ ಸಮಯದಲ್ಲಿ ಮಿಂಚುತ್ತಾ ಕುಣಿ ಕುಣಿದು ಹಾಡುವ ನನ್ನೊಂದಿಗೆ.
ಚಂದನದ ತೇರು ಮಾಡಿಕೊಂಡೆ, ಮೇಘಗಳ ಮಾಲೆಯೂಡ ಕೆಲ್ಲಗೆಲು ಕಾಪಿಕೊಂಡೆ, ಮುಳ್ಳಾದ ಗೂಡಿನಿಂದ ಸಾಲು ಬರೆದೆ, ಇಬ್ಬನಿಯ ಬಗೆದು ನಾನು ಕಣ್ಣಿನಲ್ಲಿ ಒತ್ತೆಗೆ ತಂದು ಹಬ್ಬದಲ್ಲಿ ಬಂದು ಸ್ವಲ್ಪ ನಡೆ ಕಲಿಸು, ಕೋಗಿಲೆಯ ಕಂಠ ನಿನ್ನ ನುಡಿ ಕಲಿಸು, ನನ್ನ ಜೀವನಿಯ ಪ್ರಿಯ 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 ಪ್ರಿಯ.
ರೀ, ಈಗಾದ್ರೂ ನಿಮ್ಮ ತುಂಟಾಟ ಮುಗೀತು, ಬನ್ರಿ ಒಳಗಡೆ ಹೋಗೋಣ.
ಅಣ್ಣ ಧರ್ಮರಾಜಣ್ಣ,
ಏಕೆ ಸೋದರ ತಡವಾಗಿ ಬಂದಿಲ್ಲಪ್ಪ?
ಕುರಿ ಮರಿ ಜೊತೆ ಗುದ್ದಾಡ್ತಲೇ ತಡವಾಗಿ ಬಿಡ್ತಣ್ಣ.
ಅಣ್ಣ, ಇವನು ದಿನಾಲ ಹೇಳುತ್ತಿದೆಲ್ಲ ಬರೀ ಸುಳ್ಳು. ಇವನ ಮಾತು ನೀನು ಕೇಳುತ್ತಾ ಹೊರಟರೆ ಕೋರ್ಟು ಕಚೇರಿ ಹೋಗಲು ಏನೋ ಸಮಯವಿಲ್ಲ.
ಅಂದರೇನು ಶಶಿಧರ, ಈ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ತಳ್ಳಿ ಜನರ ಸುಮ್ಮನಿರುವಾಗ ಇವನು ಒಬ್ಬನೇ ಆ MLA ವೀರನ ಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಮಣ್ಣು ಕೂಡ ಕೊಡುವುದಿಲ್ಲಂತ ಈತ ಅವರಿಗೆ ಸವಾಲು ಹಾಕಿ ತಾಕತ್ತಿದ್ದರೆ ನಿನ್ನ ಒಂದು ಕೈ ನೋಡಿಕೊಳ್ತೀನಂತ ಹೇಳಿ ಬಂದಿದ್ದಾನಂತಣ್ಣ. ಅಣ್ಣ, ಇವನಿಗೆ ಏಕೆ ಬೇಕಣ್ಣ ರೈತರ ಚಳವಳಿ ಹೋರಾಟ?
ಇದು ರೈತರ ಚಳವಳಿ ಹೋರಾಟ ಅಲ್ಲ ತಮ್ಮ, ನನ್ನಂತಹ ದನ ಕುರಿ ಮೇಯಿಸುವ ಜನರ ಹೋರಾಟ. ಆ ರೈತರು ಭೂಮಿಯನ್ನು ಉತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳುವರವಲ್ಲ, ಅದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡಿಕೊಳ್ಳಿ ಅಂದಿದ್ದೇ ತಪ್ಪ.
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ಈ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತನ ಮನೆಯಲ್ಲಿ ಪ್ರತಿಯೊಬ್ಬರು ನೌಕರಿ ಆಗೋರಿದ್ದಾರೆ. ಅದರ ಚಿಂತೆ ನಿನಗೇಕೆ? ನಿನ್ನ ಕೆಲಸ ಕುರಿ ಕಾಯುವುದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಸ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರ ಹತ್ತಿತ್ತು. ಅದನ್ನು ಕೇಳಿಸ್ಕೊಂತ ನೀನು ಸುಮ್ಮನೆ ನಿಂತಿರುವಿ. ಇವನಿಗೆ ಸರಿಯಾಗಿದ್ದೆ ಹೇಳು. ಆ ಗೌಡರ ತಂಟೆ ಬೇಡಸಬಿಡು, ಇಲ್ಲ ಅಂದ್ರೆ.
ಏನು ಮಾತಾಡಲೇ ಬೇಕು? ನಿನ್ನ ಅವನ ಮಾತು ಕೇಳಿ ನಾನೇನು ಹಿಟ್ಟ ಕುರಿಗಳನ್ನು ಮಾರಬೇಕಾ? ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಾ?
ಹೌದು, ಇವೆರಡರಲ್ಲಿ ಒಂದಾಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ಸಾಹೇಬಾಗ್ಲಂತ ಶಾಲೆಗೆ ಕಳಿಸಿದ್ರೆ ನನಗೆ ಬುದ್ಧಿವಾದ ಹೇಳಕ್ಕೆ ಬರ್ತಾನೆ. ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರು ಆಡಿತಾರೆ. ಆ ಸಿಂಧೂರು ಲಕ್ಷ್ಮಣ ಗೌಡರುಂಡ ತಂದಂತೆ ನಾನವರ ರುಂಡ ತೆಗೆದು ಬಿಡ್ತಿದ್ದೆ.
ಬೇಡ, ಧರ್ಮಣ್ಣ ಎದುರುಗಡೆ ಹೀನಿಂದ ಮಾತೆ.
ಬೀರ, ನೀನೀಗ ಒಳಗಡೆ ನಡೆ. ಮಂಗಳ, ಕರೆದುಕೊಂಡು ಹೋಗಿ ಇವನನ್ನು.
ಯಾಕಣ್ಣ, ನೀನು ಕೂಡ ಆ MLAಗೆ ಹೆದರಿ ಹೇಡಿಯಾಗಿ ನಡೆಯನುತ್ತೀಯ? ಈ ಜಗದ ರೈತರು ಅವನಿಗೆ ತಲೆಬಾಗುವನ್ನುತ್ತೀಯ?
ಬೀರು, ಇದು ನನ್ನಾಜ್ಞೆ, ಒಳಗಡೆ ನಡೆ ಅಷ್ಟೇ.
ಆಯ್ತು, ಬಾರಪ್ಪ ಹೋಗೋಣ.
ಬಾ ಅತ್ತಿಗೆ, ಹೋಗೋಣ.
ಅಣ್ಣ, ಇವನ್ ಯಾರಣ್ಣ ನಮ್ಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೆ ಇಷ್ಟೊಂದು ಮಾತನಾಡಲು ಅಧಿಕಾರ ಏನಕ್ಕೆ ಕೊಟ್ಟಿದೆಯಣ್ಣ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನು ಒಬ್ಬ ಎಲ್ಲಿಂದ ಬಂದ ಅನಾಥ.
ಶಶಿಧರ, ಇನ್ನೊಮ್ಮೆ ಸಂಬೋಧಿಸಬೇಡ ಈ ಅನಾಥನೆಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ನಿನಗೇನು ಗೊತ್ತು ಅವನ ಚರಿತ್ರೆ? ಇದನ್ನೆಲ್ಲ ಆ MLA ವೀರನ ಗೌಡನ ಹೇಳಿರಬೇಕಲ್ಲವೇ?
ಹೌದು.
ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ಈ ನಿನ್ನ ಮನೆ ಮುರಿದುಕೊಳ್ಳಲು ಬಯಸುತ್ತೀಯಾ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿಯೇ? ಹೇಳು ಶಶಿಧರ.
ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀ ಕೇಳದೆ ಹೋದರೆ ಈ ನನ್ನ ಧರ್ಮದ ನುಡಿ ಮುಂದೊಂದು ದಿನ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕುತ್ತದೆ. ಎಚ್ಚರವಿರಲಿ.
ಏನು ಕೂಡ ಆ ವೀರನಂತೆ ಮಾತನಾಡಿದರೆ ಅದನ್ನು ನಾನು ಎದುರಿಸಲು ಸದಾ ಸಿದ್ಧನಾಗಿರ್ತೇನೆ. ನನಗೆ ಆ ಗೌಡರ ಮಾತೆ ವೇದವಾಕ್ಯ. ಬರುತ್ತೇನೆ.
ಶಶಿಧರ, ಶಾಲೆ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಶರತಕ್ಕೆ ಸಿಕ್ಕು ಏನೇನೋ ಮಾತನಾಡುತ್ತೀಯಲ್ಲೋ ನನ್ನ ತಮ್ಮ. ಇದೇ ಗಂಭೀರವಾಗಿ ಮುಂದುವರೆದರೆ ಆ ಗೌಡ ತುಂಬಿದ ವಿಷದ ಬೀಜವು ಮುಂದೊಂದು ದಿನ ಮೊಳಕೆ ಒಡೆದು ಹೆಮ್ಮರವೇ ಆಗಿ ಬಿಡುತ್ತದೆ. ಏನು ಮಾಡಲಿ ಈಶ್ವರ, ನಾ ಏನು ಮಾಡಲಿ?